ನೇಣು ಹಾಕಿದಂಥ ಸಂಗೊಳ್ಳಿ ರಾಯಣ್ಣ ನಮಗೆ ಆದರ್ಶವಾಗಲಿಲ್ಲ. ಕೇವಲ ರೂಪವನ್ನು ಬಡಿದುಕೊಂಡು ಒಂದಿಷ್ಟು ನಟನೆ ಮಾಡಿರ್ತಕ್ಕಂಥ ಪಿಕ್ಚರ್ ಆಕ್ಟರ್ಸ್ಗಳು ಇವತ್ತು ಈ ದೇಶದಲ್ಲಿ ನಮಗೆ ಮಾರ್ಗದರ್ಶಕರಾಗ್ತಾರಂದ್ರೆ ಈ ದೇಶವನ್ನು ಹೇಗೆ ಕಟ್ಟೋದು ನಾವು? ಹೇಳಿ ಹೆಣ್ಣು ಮಕ್ಕಳೇ, ನೀವು ಮಕ್ಕಳಿಗೆ ಚಲೋ ಬೋಧನೆ ಕಲೀರಿ, ಚಲೋದನ್ನು ಹೇಳೋದು ಕಲೀರಿ. ಮೊದಲು ಟಿವಿ ಆಫ್ ಮಾಡ್ರಿ ಮನೆಯೊಳಗಡೆ. ಸಂಜೆ ಹೊತ್ತು 6ರಿಂದ 8 ಗಂಟೆವರೆಗೆ ಮಕ್ಕಳು ಕೆಟ್ಟು ಮೂರಾ ಬಟ್ಟೆ ಆಗಿದೆ, ತಲೆ ಆಗಿಲ್ಲ, ತಲೆ ಕೆಟ್ಟು ಮೂರಾ ಬಟ್ಟೆ ಆಗಿದೆ. Mobile, chat centre, WhatsApp, email. ಏನು ಸ್ವಾಮಿ, ಏನು ಸ್ವಾಮಿ, ವಿಜ್ಞಾನ ಬೇಕು, ಅದರ ಜೊತೆಗೆ ಲೌಕಿಕದ ವಾಸನೆಯಿಂದ ಮನಸ್ಸುಗಳು ಕೆಟ್ಟು ಮನುಷ್ಯನ ಬದುಕು ಚರಂಡಿಯ ನೀರಿನ ವಾಸನೆಗಿಂತ ತಪ್ಪಾಗಿದೆ. ಚರಂಡಿಯ ನೀರಿನ ವಾಸನೆ. ಶುದ್ಧಾಂತಕರಣದಿಂದ ಮನಸ್ಸುಗಳು ಬದಲಾಗಬೇಕು. ವಿನಂತಿಸ್ಕೊಳ್ತಾನೆ, ಕೈ ಮುಗಿದು ಕಲ್ಯಾಣದಲ್ಲಿರ್ತಕ್ಕಂಥವನು ವಿನಂತಿಸ್ಕೊಳ್ತಾನೆ, ಕೈ ಮುಗಿದು ಕೇಳ್ತಾನೆ, ಈ ದೇಶ ಉಳಿಸಬೇಕಾದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಭಾರತೀಯ ಸಂಸ್ಕೃತಿನ ಉಳಿಸಬೇಕಾದ್ರೆ ಮಹಾತ್ಮರ ಜೀವನ ಚರಿತ್ರೆಗಳು ಪುನರುತ್ಥಾನ ಆಗಬೇಕು ಈ ದೇಶದೊಳಗಡೆ. ಬರ್ತಾರೆ, ನೋಡ್ಬೇಕು, ನೋಡಬಾರ್ದು ಅನ್ನಲ್ಲ ನಾನು. ಪಿಕ್ಚರ್ ಆಕ್ಟ್ರೆಸ್ಗಳ ಬಗ್ಗೆ ನನಗೆ ವಿರೋಧ ಇಲ್ಲ, ಅದು ಕಲೆ, ಆದರೆ ಅದೇ ಜೀವನ ಅಲ್ಲ. ನೋಡ್ರಿ, ಪಿಕ್ಚರ್ ನೋಡಬೇಡ್ರಿ ಅನ್ನಲ್ಲ, ನೋಡ್ರಿ, ಆದರೆ ಬದುಕಲ್ಲ. ಬದುಕು ಯಾರು? ಮಹಾದೇವಿ. ಬದುಕು ಯಾರು? BASAVANna. ಬದುಕು ಯಾರು? ಜೀಸಸ್. ಬದುಕು ಯಾರು? ಅಂಬೇಡ್ಕರ್. ನಾವುಗಳು ಕಟ್ಟುವುದರಲ್ಲಿ ಸೋಲ್ತಾ ಇದ್ದೀವಿ, ಭಾರತ ಕಟ್ಟುವುದರಲ್ಲಿ ಸೋಲ್ತಾ ಇದ್ದೀವಿ ನಾವು. ಭಾರತ ಕಟ್ಟುವುದರಲ್ಲಿ ನಾವು ಸೋಲ್ತಾ ಇದ್ದೇವೆ ನಾವು. ನೋಡಿ, ಭಾರತವನ್ನು ಕಟ್ಟಬೇಕಾದ್ರೆ ಈ ದೇಶದ ಒಬ್ಬ ದೊಡ್ಡ ಸಂಸ್ಕೃತಕಾರನ ಹೆಸರೇ ನಿಮಗೆ ಇಡೀ ಕಲ್ಯಾಣದೊಳಗಡೆ ಒಬ್ಬರದ್ದು ಗೊತ್ತಾಗ್ಲಿಲ್ಲ ಅಂದ್ರೆ ಇನ್ನು BASAVANNAನ ಏನ್ ತಿಳಿತೀರಿ ನೀವು? ಅಂದ್ರೆ ಎದಕ್ಕೆ ಬಂದೀವಿ ನಾವು? ಇದರಲ್ಲಿ ಎದಕ್ಕೆ ಬಂದಿದ್ದೀವಿ? What is life? Life is eat and drink and dance and din and ದಿವಾ. ಏ 10 ಮಕ್ಕಳನ್ನ ಹಂದಿನೂ ಹಡ್ದದ ಮಕ್ಕಳನ್ನ. ಆ ಏನು you are the forward. ಬುದ್ಧಿ ಅದಕ್ಕೆ, ಮನಸ್ಸು ಅದಕ್ಕೆ, ಆತ್ಮ ಇದಕ್ಕೆ ವಿಕಾಸ ಆಗಬೇಕಲ್ಲ. ಜೀವನ ಓದಬೇಕ್ರಿ, ಓದಬೇಕು, ಓದಬೇಕು. ಓದುವುದು ಸದ್ಗುಣ ಕಲ್ಲದ ಕಿವಿಯನ್ನು ಓದುವುದಕ್ಕೆ ಮಸ್ತಕವೇ ಪುಸ್ತಕ ಆಗಬೇಕು, ತಲೆ ಪುಸ್ತಕ ಆಗಬೇಕು, ತಲೆ ಪುಸ್ತಕ ಆಗಬೇಕು. ಹೆಣ್ಣು ಮಕ್ಕಳೇ, ಬೆಳಿಗ್ಗೆ ಎದ್ದು ಕೂಡಲೇ ಪೂಜೆ ಆದಮೇಲೆ ಪ್ರತಿದಿನ 5 ವಚನ ಓದ್ರಿ, ನಿಮ್ಮ ಬದುಕು ಬದಲಾವಣೆ ಆಗ್ತದೆ, ನಿಮ್ಮ ಬದುಕು ಬದಲಾವಣೆ ಆಗ್ತದೆ. ಏನು ಓದಬೇಕು ಅದನ್ನು ಓದ್ರಿ. ಬಹಳ ಕಷ್ಟ ಆಗಿದೆ ನನಗೆ ಈ ದೇಶವನ್ನು. ನಾನು 35 ವರ್ಷದಿಂದ ಪ್ರವಚನ ಹೇಳ್ಕೊತಾ ಬರ್ತಾ ಇದ್ದೀನಿ. ನನಗೆ ಬಹಳ ಹಿಂಸೆ ಆಗ್ತದೆ. ಎಲ್ಲಿ ಬದಲಾವಣೆ ತರೋದು, ಎಲ್ಲಿ ಬದಲಾವಣೆ ತರೋದು, ಯಾವ ರೀತಿಯಲ್ಲಿ ಬದಲಾವಣೆಯನ್ನು ತರೋದು? ಸ್ವಾಮಿ, ದಿನಕ್ಕೆ 50,000 ಕೋಟಿ ಸರಾಯಿ ವ್ಯಾಪಾರ ಆಗ್ತದೆ ಭಾರತದಲ್ಲಿ. ಸ್ವಾಮಿ, ಬದಲಾವಣೆ ತರಬೇಕಾದ್ರೆ ಬನ್ನಿ, ನೀವು ಈ ಕಡೆ ಬನ್ನಿ. ಸಂಸ್ಕೃತಿ ಸಂಸ್ಕಾರ ಅಂದ್ರೆ ಏನು? ಯಾರು ಈ ದೇಶದ ದೊಡ್ಡ ಸುಭಾಷಿತಕಾರ? ಯಾರು? ಭರ್ತೃಹರಿ.
ಈ ದೇಶದೊಳಗಡೆ ಬಹಳ ದೊಡ್ಡ ಶುಭಾಷಿತಕಾರ ಅಂದ್ರೆ ಭರ್ತೃಹರಿ. ಪ್ರತಿದಿನ ಪ್ರಜಾವಾಣಿ ಒಳಗಡೆ ಬರ್ತದೆ ಅವನ ಶುಭಾಷಿತವು, ಓದಬೇಕು ಭರ್ತೃಹರಿಯ ಶುಭಾಷಿತ. ಈ ದೇಶದೊಳಗೆ ಬಹಳ ದೊಡ್ಡ ಭರ್ತೃಹರಿ. ರೂಪಿದ್ದು ಫಲವೇನು? ಇದಕ್ಕೆ ಕತೆ ಕೇಳಬೇಕು. ನಿಮ್ಮ ಮನಸ್ಸದಲ್ಲ, ನೀವು ತಿಳ್ಕೊಂಡಿರಲ್ಲ ಮನಸ್ಸು, ಇವರು ಅವ್ರನ್ನ ಪ್ರೀತಿ ಮಾಡಕತ್ತಾರ, ಅವ್ರು ಇವ್ರನ್ನ ಪ್ರೀತಿ ಮಾಡಕತ್ತಾರ, ಈ ರೂಪ ನನ್ನನ್ನು ಪ್ರೀತಿ ಮಾಡ್ತೈತೆ, ಆ ರೂಪ ಅವ್ರನ್ನ ಪ್ರೀತಿ ಮಾಡ್ತೈತೆ, ಸುಳ್ಳೋದು. ಭರ್ತೃಹರಿ ಈ ದೇಶದ ದೊಡ್ಡ ರಾಜ, ಬಹಳ ದೊಡ್ಡನಾಗಿರ್ತಕ್ಕಂಥ ರಾಜ. ಒಂದು ದಿವಸ ಅರಮನೆಯಲ್ಲಿ ಅವನ ತಂದೆ ಭರ್ತೃಹರಿಗೆ ಸಣ್ಣ ವಯಸ್ಸಿನಲ್ಲಿ ಮದುವೆ ಮಾಡಿಬಿಡ್ತಾರ. ಮದುವೆ ಆದ ನಂತರ ಭರ್ತೃಹರಿ ಅರಮನೆಯ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನ. ರಾಜ್ಯಭಾರ ಮಾಡ್ತಿರುವಾಗ ಈ ಕತೆ ಕೇಳಿದ್ರೆ ಇವತ್ತು ನಿಮ್ಮ ಮನಸ್ಸಂದ್ರೆ ಏನು ಅಂತ ಗೊತ್ತಾಗ್ತದೆ, ಅಲ್ಲಿವರೆಗೂ ಏನು ಗೊತ್ತಾಗೋದಿಲ್ಲ. ಈ ಕತೆ ಸ್ವಚ್ಛ ಕೇಳಿ. ಭರ್ತೃಹರಿ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ, ಸಿಂಹಾಸನದ ಮೇಲೆ ಕುಳಿತಿದ್ದಾನೆ, ರಾಜ್ಯವನ್ನು ನಡೆಸುವಂತವನು. 30-32 ವರ್ಷದ ಯೌವನವನ್ನು ತುಂಬಿರ್ತಕ್ಕಂತಹ, ಶರೀರದೊಳಗೆ ತೇಜೋಮಯವಾಗಿರ್ತಕ್ಕಂಥ, ಕಣ್ಣುಗಳನ್ನು ಕಾಂತಿಯನ್ನು ಒಳಗೊಂಡಿರ್ತಕ್ಕಂಥ ಭರ್ತೃಹರಿ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡ್ತಾ ಇರ್ತಾನೆ. ಎಲ್ಲರೂ ಸಾವಂತರು, ಮಾಂಡಲಿಕರು, ಕರ್ಣಿಕರು ಹಾಗೂ ದಂಡನಾಯಕರು, ಪ್ರಧಾನಮಂತ್ರಿಗಳೆಲ್ಲ ಕುರಿತು ರಾಜ್ಯದ ಚಿಂತನೆ ಮಾಡ್ತಾ ಇರ್ತಾರ. ಅವರೆಲ್ಲ ರಾಜ್ಯದ ಚಿಂತನೆ ಮಾಡ್ತಿದ್ದಾರೆ. ಭರ್ತೃಹರಿಯ ಮನಸ್ಸು ಅಂತಃಪುರದಲ್ಲಿರುವ ಹೆಂಡತಿ ಕಡೆಗೆ ಮನಸ್ಸು ಚಿಂತನೆ ಮಾಡ್ತಾರೆ. ಇವರೆಲ್ಲರ ಮನಸ್ಸು ರಾಜ್ಯವನ್ನು ನಿರ್ವಹಣೆ ಮಾಡಬೇಕು ಅಂತ. ಭರ್ತೃಹರಿಯ ಮನಸ್ಸು ಅಂತಃಪುರದಲ್ಲಿರುವ ರಾಣಿಯ ಹತ್ತಿರ ಹೋಗಿತ್ತು ಮನಸ್ಸು. ಭರ್ತೃಹರಿಯ ಮನಸ್ಸು ಅಂತಃಪುರದಲ್ಲಿರುವ ರಾಣಿಯ ಹತ್ತಿರ ಹೋಗಿತ್ತು. ಹೀಗೆ ರಾಜ್ಯಭಾರ ನಡೆದಿತ್ತು. ರಾಜ್ಯಭಾರ ನಡೆದಿರುವಂತ ಸಂದರ್ಭದಲ್ಲಿ ಅರಮನೆಗೆ ಒಬ್ಬ ಪ್ರವೇಶವಾದ ಗುರುಗಳು, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಒಳಗಡೆ ಪ್ರವೇಶವಾದ. ಆದ ಕೂಡಲೇ ಭರ್ತೃಹರಿ ಹೋಗಿ ಗುರುಗಳಿಗೆ ನಮಸ್ಕಾರವನ್ನು ಮಾಡಿ, ಗುರುಗಳೇ ನೀವು ರಾಜಗುರುಗಳು, ಇಂದು ನಮ್ಮ ಅರಮನೆಗೆ ಬಂದ ಕಾರಣ ಏನು ಹೇಳಿ, ನೀವು ಎದಕ್ಕಾಗಿ ಬಂದಿದ್ದೀರಿ? ಏನಿಲ್ಲ ಭರ್ತೃಹರಿ, ನಾನು ನಿನ್ನನ್ನು ನೋಡಬೇಕು ಅಂತ ಆಸೆ ಆಯಿತು. ನಾನು 12 ವರ್ಷ ಕಾಲ ತಪಸ್ಸು ಮಾಡಿದೆ. ಆ ತಪಸ್ಸಿನ ಪ್ರತಿಫಲವಾಗಿ ದೇವರು ನನಗೆ ಒಂದು ಸುಂದರವಾದ ಮಾವಿನ ಹಣ್ಣನ್ನು ಕೊಟ್ಟಿದ್ದಾನೆ. ಈ ಮಾವಿನ ಹಣ್ಣನ್ನು ಕೊಟ್ಟು ದೇವರು ನನಗೇನು ಹೇಳಿದ್ದಾನೆ ಅಂದ್ರೆ, ಈ ಮಾವಿನ ಹಣ್ಣನ್ನು ತಿಂದ್ರೆ ರೂಪ ಬದಲಾಗುವುದಿಲ್ಲ, ಯೌವನ ಹೋಗುವುದಿಲ್ಲ, ಮುಪ್ಪು ಬರುವುದಿಲ್ಲ, ತಲೆ ಕೂದಲು ಬೆಳ್ಳಗಾಗುವುದಿಲ್ಲ, ಹಲ್ಲು ಬೀಳುವುದಿಲ್ಲ. ಅದಕ್ಕಾಗಿ ಮಾವಿನ ಹಣ್ಣನ್ನು ನೀನು ತಗೋ ಅಂತೇಳಿ ಮಹಾತ್ಮರು ದೇವರು ಮಹಾತ್ಮರ ಕೈಯಲ್ಲಿ ಕೊಟ್ಟಿದ್ದಾನೆ. ಅದಕ್ಕಾಗಿ ನಾನೊಬ್ಬ ಸನ್ಯಾಸಿ, ಈ ಹಣ್ಣನ್ನು ತಿಂದು ನಾನು ಯಾವ ರೂಪ ಲಾವಣ್ಯವನ್ನು ಇಟ್ಟುಕೊಳ್ಬೇಕು? ನಮ್ಮನ್ನೆಲ್ಲರನ್ನ ಸಾಕುವ ರಾಜ ನೀನು, ರಾಜ ಪ್ರತ್ಯಕ್ಷತಾ ದೇವತಾ ಅಂತ ಹೇಳ್ತಾರ. ಅದಕ್ಕಾಗಿ ಮಾವಿನ ಹಣ್ಣನ್ನ ನಿನಗೆ ಕೊಟ್ಟು ಹೋಗಬೇಕು, ನೀನು ಎಲ್ಲರನ್ನ ಸಾಕುವನು ಅಂತ ಹೇಳಿ ನಾನು ನಿನಗೆ ಕೊಡ್ಲಿಕ್ಕೆ ಬಂದಿದ್ದೇನೆ. ಭರ್ತೃಹರಿ ಮಾವಿನ ಹಣ್ಣು ತಗೊಂಡ್ರು.
ಭರ್ತೃಹರಿ ಕೈಯಲ್ಲಿ ಮಾವಿನ ಹಣ್ಣು ಹಿಡ್ಕೊಂಡ. ಮಾವಿನ ಹಣ್ಣನ್ನು ಹಿಡ್ಕೊಂಡು ಭರ್ತೃಹರಿ ರಾಜ್ಯಭಾರ ಮುಗಿದ ಕೂಡಲೇ ಮಾವಿನ ಹಣ್ಣನ್ನು ಹಿಡ್ಕೊಂಡ. ರಾಜ ಸಾವಂತರೆಲ್ಲರೂ ಎದ್ದೋದ್ರು. ಮಾವಿನ ಹಣ್ಣನ್ನು ಹಿಡ್ಕೊಂಡು ಭರ್ತೃಹರಿ ಹೇಳ್ದ, ಸ್ವಾಮಿಗಳು ಮಾವಿನ ಹಣ್ಣು ಕೊಟ್ಟು ಹೋಗಿಬಿಟ್ರು. ಮಾವಿನ ಹಣ್ಣು ಹಿಡ್ಕೊಂಡು ಹೇಳ್ದ, ಈ ಹಣ್ಣು ತಿಂದ್ರೆ ರೂಪ, ಈ ಹಣ್ಣು ತಿಂದ್ರೆ ಲಾವಣ್ಯ, ಈ ಹಣ್ಣು ತಿಂದ್ರೆ ಯೌವನ, ಈ ಹಣ್ಣು ತಿಂದ್ರೆ ಮುಪ್ಪಾಗೋದಿಲ್ಲ ಅಂತೆ, ಈ ಹಣ್ಣು ತಿಂದ್ರೆ ತಲೆ ಕೂದಲು ಬೆಳ್ಳಗಾಗೋದಿಲ್ಲ ಅಂತೆ, ಹಲ್ಲು ಬೀಳೋದಿಲ್ಲ ಅಂತೆ. ಮಹಾತ್ಮರು ತಂದು ನನ್ನ ಕೈಯಲ್ಲಿ ಕೊಟ್ಟಿದ್ದಾರೆ. ನನ್ನ ಎದುರಿಗೆ ನನ್ನ ಹೆಂಡತಿಯ ತಲೆ ಕೂದಲು ಬೆಳ್ಳಗಾಗಬಾರದು. ಯಾರ ಮನಸ್ಸು? ಭರ್ತೃಹರಿ ಮನಸ್ಸು. ರಾಜನಿಗೆ ಸ್ವಾಮಿಗಳ ಮನಸ್ಸು ರಾಜನ ಕೈಯಲ್ಲಿ ಬಂತು. ರಾಜನ ಕೈಯಲ್ಲಿರುವ ಮಾವಿನ ಹಣ್ಣು ಅಂತಃಪುರದಲ್ಲಿರುವ ರಾಣಿಯ ಕಡೆಗೆ ಹೋಯಿತು. ನನ್ನ ಹೆಂಡತಿ ನನ್ನ ಎದುರಿಗೆ ರೂಪ ಕಡಿಮೆ ಆಗಬಾರ್ದು, ಲಾವಣ್ಯ ಕಡಿಮೆ ಆಗಬಾರ್ದು, ಯೌವನ ಕಡಿಮೆ ಆಗಬಾರ್ದು, ಮುಪ್ಪು ಕಡಿಮೆ ಆಗಬಾರದು. ನನ್ನ ಹೆದರಿಗೆ ನನ್ನ ಹೆಂಡತಿ ಚೆನ್ನಾಗಿರಬೇಕು. ಮಾವಿನ ಹಣ್ಣು ತಗೊಂಡ, ದಡದಡನೆ ಹತ್ತಿದ, ಅಂತಃಪುರಕ್ಕೆ ಹೋದ. ತಗೋ ಇದನ್ನು ಹಿಡಿದುಕೋ ಅಂದ. ಏನು ಅದು ಅಂತ ಕೇಳಿದವಳು. ಇದು ಮಾವಿನ ಹಣ್ಣು ಅಂದವ. ಯಾರು ಕೊಟ್ಟಾರ ಅದೆಲ್ಲ ಕೇಳಕ್ ಹೋಗಬೇಡ, ಇದನ್ನು ನೀನೇ ತಿನ್ನಬೇಕು, ಯಾರಿಗೂ ಕೊಡಬೇಡ. ನೀನು ತಿಂದ್ರ ನನಗೆ ಸಂತೋಷ ಅಷ್ಟೇ. ಗುಟ್ಟು ಹೇಳ ಬಂದುಬಿಟ್ಟ. ಏನದ? ಇದನ್ನು ತಿಂದರೆ ರೂಪ ಲಾವಣ್ಯ ಯೌವನ ಕಡಿಮೆ ಆಗೋದಿಲ್ಲ ಅಂತೆ. ನನ್ನ ಎದುರಿಗೆ ನೀನು ಮುಪ್ಪಾಗಬಾರ್ದು, ನೀನು ಸಹ ನನ್ನ ಸಹಧರ್ಮ ಪತ್ನಿ, ನೀನು ನಿನ್ನನ್ನು ನಾನು ರೂಪದಿಂದಲೇ ನೋಡಬೇಕು, ಅದಕ್ಕಾಗಿ ಮಾವಿನ ಹಣ್ಣು ತಿನ್ನು ಅಂತ ಕೊಟ್ಟು ಭರ್ತೃಹರಿ ಅಂತಃಪುರದಿಂದ ಕೆಳಗಿಳಿದು ಬಂದ. ಕೆಳಗಿಳಿದು ಬಂದ ಕೂಡಲೇ ಹಿಡ್ಕೊಂಡು ರಾಣಿ ಮಾವಿನ ಹಣ್ಣನ್ನು ಹಿಡ್ಕೊಂಡು, ಓಹೋ ಈ ಹಣ್ಣು ತಿಂದ್ರೆ ರೂಪ ಲಾವಣ್ಯ ಯೌವನ ಅಂತಂತಂದ. ರಾಜ ಮೇಲಿನಿಂದ ಹಿಂಗೆ ಕೆಳಗಿಳಿದು ಬಂದ ಕೂಡಲೇ ರಾಣಿ ಅಂತಃಪುರದ ಬಾಕ್ಲಾಕಿ ಹಿಂದಲು ಬಾಕ್ಲಿಂದ ದಡದಡನ ಮೆಟ್ಲುಗಳಿಗೆ ಇಳಿದು ಆನೆಗಳ ಸಾಕುವ ಮಾವುತನ ಕೈ ತಂದು ಕೊಟ್ಲು. ಲವ್ ಮೊಹಬ್ಬತ್ ಹೋಗೈ ಕೈಸಾ ಹೇ ಮೊಹಬ್ಬತ್. ಬಂದ ತಗೊಂಡು ಆನೆಗಳನ್ನು ಸಾಕುವ ಮಾವುತ 6 ಅಡಿ, ದಷ್ಟಪುಷ್ಟ, ರೂಪ ಯೌವನ, ರಾಣಿಯ ಮನಸ್ಸು. ರೂಪಿದ್ದು ಫಲವೇನು ಗುಣವಿಲ್ಲದನಕ್ಕ. ತಗೊಂಡೋಗಿ ಅವನ ಕೈಯಲ್ಲಿ ಕೊಟ್ಟ. ಏನದು ಅಂದ. ಹೇ ಇದನ್ನು ತಿನ್ನು ನೀನೇ, ಯೌವನ ಮುಪ್ಪು ಬರಬಾರದು ನನ್ನ ಎದುರಿಗೆ ಮಾವುತ ತಿನ್ನು. ಮಾವುತ ಅಂದ. ಇಟ್ಕೊಂಡ ಮಾವಿನ ಹಣ್ಣನ್ನ. ಇವಳು ಬಂದ್ಬಿಟ್ಲು ಅಂತಃಪುರಕ್ಕೆ ರಾಣಿ. ಸ್ವಾಮಿಗಳು ಕೊಟ್ಟು ಅವ್ರು ಆ ಕಡೆ ಹೋದ್ರು. ರಾಜ ಬಂದು ಹೆಂಡತಿ ಕೈಲಿ ಕೊಟ್ಲು, ಹೆಂಡತಿ ಮಾವುತನ ಕೈಲಿ ಕೊಟ್ಟ. ಮಾವುತ ಹಣ್ಣನ್ನು ಹಿಡ್ಕೊಂಡು ಆನೆಗಳನ್ನು ಸಾಕುವ ಮಾವುತ ಬಾಕಲು ಹಾಕದ, ಮಾವಿನ ಹಣ್ಣು ಜೋಬಾಗಿಟ್ಕೊಂಡ, ಊರು ಹೊರಗಿರುವ ವೇಶ್ಯ ಕೈಯಲ್ಲಿ ತಂದು ಕೊಟ್ಟ. ಹಿಡ್ಕೊ ಅಂದ ಮಾವಿನ ಹಣ್ಣು. ಏನು ಅಂತ ಕೇಳಲ್ಲ ಅವಳು ಮಾಯಾದೇವಿ.
ಏನದು ಅಂತ ಕೇಳಿದ್ಲು. ಇದು ಮಾವಿನ ಹಣ್ಣು, ಅತಿ ಅದ್ಭುತವಾದ ಹಣ್ಣು ಇದು. ಇದನ್ನು ತಿಂದ್ರೆ ಯೌವನ ರೂಪ ಏನು ಕಡಿಮೆ ಆಗೋದಿಲ್ಲ. ನನ್ನ ಮುಂದೆ ನೀನು ಡ್ಯಾನ್ಸ್ ಆಡುವಾಗ ಸುಸ್ತಾಗಬಾರ್ದು, ತಿನ್ನು. ತಿಳಿತಿಲ್ಲ, ತಿನ್ನು ಅಂದ. ಏನಂದ್ಲು? ಇಲ್ಲ, ಇದನ್ನು ತಿನ್ನಬೇಕು ಅಂದ. ಮಾಯಾದೇವಿ ಹಿಡ್ಕೊಂಡ್ಲು, ರೂಪ ಯೌವನೆ ವಾಹ್ ಅಂದ್ಲು. ಮಾವುತ ಬಂದ ವೇಶ್ಯಾಮನೆಯಿಂದ ಹೊರಗಡೆ, ಮಾರನೇ ದಿವಸ ಅರಮನೆ ಒಳಗಡೆ ರಾಜ್ಯಭಾರ ನಡೆದಿತ್ತು. ರಾಜ್ಯಭಾರ ನಡೆದಿರುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಮಾಯಾದೇವಿ ಅರಮನೆ ಒಳಗಡೆ ಪ್ರವೇಶ ಆದ್ಲು. ಹಾಗೆ ಬಂದು ರಾಜ ಕೇಳ್ದ, ಎದಕ್ಕೆ ಬಂದಿದ್ಯಾ? ಮಹಾರಾಜ, ಇವತ್ತು ನನಗೆ ಒಂದು ಅಪರೂಪವಾದ ಮಾವಿನ ಹಣ್ಣು ಸಿಕ್ಕದ, ಇದನ್ನು ತಿಂದ್ರೆ ರೂಪ ಲಾವಣ್ಯ ಯೌವನ ಇರ್ತದಂತ ತಂದು ಮಾವುತ ಕೊಟ್ಟನ. ನನ್ನಂತ ವೇಶ್ಯವಾಟಿಕೆ ಮಾಡಿಕೊಂಡು ಬದುಕುವವಳು ಎಷ್ಟು ದಿವಸ ತಿಂದು ರೂಪ ಲಾವಣ್ಯ ಇರಬೇಕು, ನಮ್ಮನ್ನೆಲ್ಲ ಸಾಕುವ ರಾಜ ನೀ ತಿಂದ್ರೆ ಚೆನ್ನಾಗಿರುತ್ತೆ ಅಂತ ನಿನಗೆ ತಂದಿದ್ದೀನಿ ಅಂದ್ಲಾಕಿ. ರೂಪಿದ್ದು ಫಲವೇನು ಗುಣವಿಲ್ಲದನಕ್ಕ, ಹಸುವಿದ್ದು ಫಲವೇನು ಹಯನವಿಲ್ಲದನಕ್ಕ. ಭರ್ತೃಹರಿ ಕೈಯಲ್ಲಿ ಮಾವಿನ ಹಣ್ಣು ಬಂತು. ನೋಡದ ಮಾವಿನ ಹಣ್ಣು, ಮಹಾತ್ಮರು ಕೊಟ್ಟ ಹಣ್ಣು, ರೂಪ ಲಾವಣ್ಯ ಯೌವನ. ನನ್ನ ಮನಸ್ಸು ಹೆಂಡತಿಯ ಮೇಲೆ, ಹೆಂಡತಿಯ ಮನಸ್ಸು ಮಾವುತನ ಮೇಲೆ, ಮಾವುತನ ಮನಸ್ಸು ವೇಶ್ಯನ ಮೇಲೆ. ವೇಷೆ ತನುವನ್ನು ಅಪ್ಪಿಕೊಂಡು ಸುಖಪಟ್ಟಿದ್ದಾಳೆ, ಮನಸ್ಸು ಸ್ವಚ್ಛವಿದೆ, ರಾಜ್ಯ ಬದುಕಲಿ ಅಂತ ಹೇಳಿ ತಂದು ಕೊಟ್ಟಾಳ. ಈ ಜಗತ್ತಿನಲ್ಲಿ ನಾನು ಬದಲಾವಣೆ ಆಗಬೇಕು ಅಂತ ಭರ್ತೃಹರ ಅರಮನೆಯನ್ನು ಬಿಟ್ಟ. ಯಾರಿಗೆ ಯಾರು ಇಲ್ಲ, ಕೆಟ್ಟವನಿಗೆ ಕಡೆಯಿಲ್ಲ, ಜಗದ ನೆಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ದ ಹೊರಟ ಭರ್ತೃಹರಿ ಬರ್ದ. ಈ ಜಗತ್ತಿನಲ್ಲಿ ನಿಮ್ಮ ದೇಹ ನಿನ್ನ ರೂಪಕ್ಕಾಗಿ ಪ್ರೀತಿ ಮಾಡುತ್ತಾರೆ ಹೊರತು ನಿನ್ನ ಅಂತರಂಗದ ಪ್ರೇಮದ ತ್ಯಾಗಕ್ಕೆ ಬೆಲೆ ಕೊಡುವವರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ.